ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೆಂದಿಗೂ ನಿನ್ನವನೇ ಭಾವನಾತ್ಮಕ ಪ್ರೇಮಕತೆ ಭಾಗ ಎಂಟು. ನಾನು ಜನನಿಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಹೇಳ್ತಾ ಇರೋದು. ಪಾಪ ತುಂಬ ಕಷ್ಟದಲ್ಲಿದ್ದಾಳೆ ಒಳ್ಳೆಯ ಹುಡುಗಿ. ಅವಳು ನಾನು ಮದುವೆನೇ ಆಗಲ್ಲ, ಅಮ್ಮ ಅಪ್ಪನ್ನ ನೋಡಿಕೊಂಡು ಹಾಗೆ ಇದ್ಬಿಡ್ತೀನಿ ಅಂತ ಹೇಳ್ತಾಳೆ. ಆದರೆ ಸುಂದರವಾದ ಹುಡುಗಿ ಒಂಟಿಯಾಗಿ ಬಾಳುವುದು ಕಷ್ಟ. ಅವಳ ಅಪ್ಪನಿಗಂತೂ ಕೈಲಾಗಲ್ಲ. ಈಗೇನೋ ಹೆತ್ತವರು ಜೊತೆಗಿದ್ದಾರೆ. ಆಮೇಲೆ ಒಂಟಿಯಾಗಿ ಬಾಳುವುದು ಅಷ್ಟು ಸುಲಭವಲ್ಲ. ನೀನು ಎಸ್ ಅಂದರೆ ನಾನು ಅವಳ ಅಪ್ಪ ಅಮ್ಮನ ಹತ್ರ ಹೋಗಿ ಮಾತಾಡಿಸ್ಕೊಂಡು ಬರ್ತೀನಿ. ನೀನು ಅವಳನ್ನು ಹತ್ತಿರದಿಂದ ನೋಡಿದ್ದೀಯಲ್ಲ, ನಿಂಗೆ ಅವಳ ಬಗ್ಗೆ ಏನನಿಸುತ್ತದೆ? ಮಗನ ಅಭಿಪ್ರಾಯವನ್ನು ತಿಳಿಯಲು ಪ್ರಯತ್ನಿಸಿದರು ವಿಜಯ. ಅಮ್ಮ, ನನಗೆ ಅವಳು ಇಷ್ಟ ಆಗಿದ್ದಾಳೆ. ಆದರೆ ಅವಳ ಅಭಿಪ್ರಾಯ ಏನು ಅಂತ ತಿಳಿಬೇಕಲ್ವಾ? ಅವಳಿಗೆ ನಾನು ಇಷ್ಟವಾಗಿದ್ದೀನೋ ಇಲ್ವೋ ಅಂತ ತಿಳ್ಕೊಂಡು ಆಮೇಲೆ ಮದುವೆಗೆ ಪ್ರಸ್ತಾಪ ಮಾಡು. ಇಲ್ಲಿ ಅವಳ ಅಭಿಪ್ರಾಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಅವಳನ್ನು ಒತ್ತಾಯ ಮಾಡೋಕೆ ಹೋಗಬೇಡ, ತಾಯಿಗೆ ಹೇಳಿದ ರಜತ್. ಸದ್ಯ ಈಗಲಾದರೂ ನೀನು ಮದುವೆ ಆಗೋಕೆ ಒಪ್ಕೊಂಡ್ಯಲ್ಲ. ಅವಳು ತುಂಬ ಮೆದು ಸ್ವಭಾವದ ಹೆಣ್ಣು. ನಮ್ಮ ಮನೆಗೆ ಹೇಳಿ ಮಾಡಿಸಿದ ಹಾಗಿದ್ದಾಳೆ. ಖಂಡಿತ ಈ ಮದುವೆಗೆ ಒಪ್ಕೋತಾಳೆ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.